ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಸರಳ ಆ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನ ಪರೀಕ್ಷಿಸಿ. ಹಾಗಾದ್ರೆ ಇಲ್ಲಿ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ, ಇದು ಸಮೀಕರಣ ಲೆಕ್ಕವಾಗಿದೆ. ಇದನ್ನು ನಾವು ಫಸ್ಟ್ ಏನ್ ಮಾಡ್ಬೇಕು, ಬಿಡಿಸ್ಬೇಕು. ಬಿಡಿಸ್ಬೇಕಂದ್ರೆ ಪರಿಹಾರವನ್ನ ಕಂಡುಹಿಡ್ಕೋಬೇಕು. ಯಾವುದಕ್ಕಂದಾಗ ಚರಾಕ್ಷರ, ಇಲ್ಲಿ ಚರಾಕ್ಷರ ಯಾವ್ದಿದೆ, ಎಕ್ಸ್. ಎಕ್ಸ್ ಬೆಲೆಯನ್ನ ಕಂಡುಹಿಡಿದು ಆಮೇಲೆ ನಾವು ಕಂಡುಹಿಡಿದಂತ ಉತ್ತರ ಸರಿಯೋ ತಪ್ಪು ಅನ್ನೋದನ್ನ ನಾವೇನ್ ಮಾಡ್ಬೇಕಾಗಿದೆ, ಚೆಕ್ ಮಾಡ್ಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ನೋಡಿ, ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು, ಏಳು ಎಕ್ಸ್ ಡಿವೈಡೆಡ್ ಬೈ ಹದಿನೈದು. ಹಾಗಾದ್ರೆ ಇದು ಒಂದು ಚರಾಕ್ಷರ ಇರುವಂತಹ ಪದವಾಗಿದೆ, ಇದು ಒಂದು ಚರಾಕ್ಷರ ಪದವಾಗಿದೆ. ಇವೆರಡನ್ನೂ ಒಂದೇ ಕಡೆ ಬರ್ಕೋತ್ಕೊ ಬರೆದುಕೊಳ್ಳೋಣ. ಈಗ ನೋಡಿ, ಎರಡು ಎಕ್ಸ್ ಡಿವೈಡೆಡ್ ಬೈ ಮೂರು. ಈಗ ಬಲಭಾಗದಲ್ಲಿರುವಂತಹ ಏಳು ಎಕ್ಸ್ ಹದಿನೈದು ಅಂಶನ ಎಡಭಾಗಕ್ಕೆ ತೆಗೆದುಕೊಂಡು ಬಂದಾಗ ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ, ಇಲ್ಲಿ ಬಂದಾಗ ಮೈನಸ್ ಆಗ್ತಾ ಇದೆ. ಮೈನಸ್ ಏಳು ಎಕ್ಸ್ ಡಿವೈಡೆಡ್ ಬೈ ಹದಿನೈದು ಅಂತೇಳಿ ಬರಿತಾ ಇದ್ದೀವಿ. ಇನ್ನು ಬಲಭಾಗದಲ್ಲಿ ಈಗಾಗಲೇ ಮೂರಿದೆ, ಮೂರನ್ನ ಹಾಗೆ ಬರೆದುಕೊಳ್ಳೋಣ. ಪ್ಲಸ್ ಒಂದಿದೆ ಅಲ್ಲ, ಇದನ್ನ ಬಲಭಾಗಕ್ಕೆ ಹೋದಾಗ ಪ್ಲಸ್ ಇದ್ದದ್ದು ಮೈನಸ್ ಆಗ್ತಾ ಇದೆ, ಮೈನಸ್ ಒಂದು. ಈಗ ನೋಡಿ, ಇದು ಯಾವ ರೂಪದಲ್ಲಿ ಕಾಣ್ತಾ ಇದೆ ಅಂದಾಗ ಭಿನ್ನ ರಾಶಿ ರೂಪದಲ್ಲಿ ಕಾಣ್ತಾ ಇದೆ. ಭಿನ್ನ ರಾಶಿಯ ವ್ಯವಕಲನ ಮಾಡಬೇಕಾಗಿದೆ. ಭಿನ್ನ ರಾಶಿಯ ವ್ಯವಕಲನ ಮಾಡ್ಬೇಕಂದಾಗ ನಾವು ಫಸ್ಟ್ ಏನ್ ತಿಳ್ಕೊಬೇಕು, ಆ ಛೇದಗಳ ಒಂದು ಲಸ. ಹಾಗಾದ್ರೆ ಮೂರು ಮತ್ತು ಹದಿನೈದರ ಲಸ ಎಷ್ಟಾಗ್ತಾ ಇದೆ, ಹದಿನೈದು. ಮೂರು ಎಷ್ಟಲೇ ಹದಿನೈದು, ಮೂರು ಐದಲೇ ಹದಿನೈದು. ಅದನ್ನ ಇಲ್ಲಿ ಗುಣಾಕಾರ ಮಾಡಬೇಕು. ಹದಿನೈದು ಎಷ್ಟಲೇ ಹದಿನೈದು, ಹದಿನೈದು ಒಂದಲೇ. ಈ ಸಂಖ್ಯೆಗೆ ಈ ಸಂಖ್ಯೆಗೆ ಗುಣಿಸ್ಬೇಕು. ಐದು ಎರಡ್ಲೆ ಹತ್ತು ಎಕ್ಸ್ ಮೈನಸ್ ಏಳು ಒಂದಲೇ ಏಳು, ಏಳು ಎಕ್ಸ್ is equal to, ಈಗ ನೋಡಿ ಮೂರರಲ್ಲಿ ಒಂದನ್ನು ಕಳೆದಾಗ ಎಷ್ಟಾಯ್ತು, ಎರಡು ಬಂತು. ಈಗ ಹದಿನೈದು ಎಡಭಾಗದಲ್ಲಿದೆ, ಇದನ್ನು ಬಲಭಾಗಕ್ಕೆ ಕಳಿಸಿದಾಗ ಇಲ್ಲಿ ಭಾಗಾಕಾರ ಇದ್ದದ್ದು ಇಲ್ಲಿ ಏನಾಗ್ತಾ ಇದೆ, ಗುಣಾಕಾರ ಆಗ್ತಾ ಇದೆ. ಹಾಗಾಗಿ ಎರಡು ಗುಣಿಸು ಹದಿನೈದು, ಎರಡು ಗುಣಿಸು ಹದಿನೈದು. ಇಲ್ಲಿ ನೋಡಿ ಏನಾಯ್ತು, ಹತ್ತು ಎಕ್ಸ್. ಈ ಕಡೆ ಏನು ಉಳಿದಿದೆ, ಇನ್ನೊಂದು ಸ್ಟೆಪ್ ಬರ್ಕೊತೀನಿ ನೋಡಿ, ಹತ್ತು ಎಕ್ಸ್ ಮೈನಸ್ ಏಳು ಎಕ್ಸ್, ಇದನ್ನಷ್ಟೇ ಇಲ್ಲಿ ಬರ್ಕೊತಿದ್ದೀನಿ. ಈಗ ಹತ್ತು ಎಕ್ಸ್ ದಲ್ಲಿ ಏಳು ಎಕ್ಸ್ ಅನ್ನು ಕಳೆದಾಗ ಮೂರು ಎಕ್ಸ್ ಬಂತು, ಹದಿನೈದು ಎರಡ್ಲೆ ಮೂವತ್ತೈದು. ಮೂರು ಎಕ್ಸ್ ಅಂದಾಗ ಮೂರು ಗುಣಿಸು ಎಕ್ಸ್, ಹಾ ಹಾಗಾಗಿ ನಮ್ಗೆ ಎಕ್ಸ್ ಬೇಕಾಗಿದೆ. ಹಾಗಾದ್ರೆ ಮೂರನ್ನ ಬಲಭಾಗಕ್ಕೆ ಕಳಿಸಿದಾಗ ಅದೇನಾಗ್ತಾ ಇದೆ, ಭಾಗಾಕಾರ ಆಗ್ತಾ ಇದೆ. ಅದನ್ನು ಈ ರೀತಿಯಲ್ಲಿ ಬರಿಬೇಕು. ಮೂವತ್ತನ್ನ ಮೂರಲ್ಲೇ ಭಾಗಿಸ್ಬೇಕಾಗಿದೆ. ಮೂರು ಒಂದಲೇ ಮೂರ ಹತ್ತಲೇ. ಹಾಗಾದ್ರೆ ಎಕ್ಸ್ is ಎಷ್ಟು ಬಂತು, ಹತ್ತು.
ಈ ರೀತಿಯಾಗಿ ಈ ಲೆಕ್ಕದ ಒಂದು ಆ, ಒಂದು ಚರಾಕ್ಷರವನ್ನ ಕಂಡುಹಿಡಿದಿದ್ದೇವೆ. ಇನ್ನು ಈ ಲೆಕ್ಕ ಸರಿಯೋ ತಪ್ಪು ಅಂತೇಳಿ ಅವ್ರೇನ್ ಹೇಳ್ತಾರೆ, ಪರೀಕ್ಷೆ ಮಾಡಿ ಅಂತ ಹೇಳ್ತಾ ಇದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ತಾಳೆ ನೋಡುವುದು. ಹಾಗಾದ್ರೆ ಯಾವ ರೀತಿಯಾಗಿ ತಾಳೆ ನೋಡುವುದು ಅಂದಾಗ ಇದೇ ಸಮೀಕರಣವನ್ನ ಮತ್ತೆ ಬರೆದುಕೊಳ್ಳೋಣ. ಎರಡು ಎಕ್ಸ್ ನೋಡಿ, ಎರಡು ಎಕ್ಸ್ ಅನ್ನ ನಾನು ಹೇಗೆ ಬರ್ಕೊಳ್ತಾ ಇದ್ದೀನಿ, ಎರಡು ಗುಣಿಸು ಎಕ್ಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಆಮೇಲೆ ಮೂರು ಪ್ಲಸ್ ಒಂದು ಏಳು ಎಕ್ಸ್ ಅಂದ್ರೆ ಏಳು ಗುಣಿಸು ಎಕ್ಸ್ ಡಿವೈಡೆಡ್ ಬೈ ಹದಿನೈದು ಪ್ಲಸ್ ಮೂರು. ಇದನ್ನ ಈ ರೂಪದಲ್ಲಿ ಬರ್ಕೊಂಡು ಬಂದೀನಿ. ಈಗ ನೋಡಿ, ಎಕ್ಸ್ ಬೆಲೆ ನಮ್ಗೆ ಈಗಾಗಲೇ ಗೊತ್ತಿದೆ. ಈ ಎಕ್ಸ್ ಬೆಲೆಯನ್ನ ಇಲ್ಲಿ ತುಂಬಿ ಬಿಡೋಣ. ಎರಡು ಗುಣಿಸು ಹತ್ತು ಪ್ಲಸ್ ಒಂದು ಏಳು ಗುಣಿಸು ಇಲ್ಲಿ ಎಕ್ಸ್ ಅಂದ್ರೆ ಹತ್ತು, ಇಲ್ಲಿ ಏನಾಯ್ತು ಹದಿನೈದು ಪ್ಲಸ್ ಮೂರು. ಈಗ ನೋಡಿ, ಎರಡು ಹತ್ತಲೆ ಎಷ್ಟಾಯ್ತು? ಇಪ್ಪತ್ತು. ಎರಡು ಹತ್ತಲೆ ಎರಡು ಹತ್ತಲೆ ಇಪ್ಪತ್ತಾಯ್ತು. ಆಮೇಲೆ ಇಲ್ಲಿ ಮೂರಕ್ಕೆ ಮೂರನ್ನ ಬರ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಒಂದಿದೆಯಲ್ಲ, ಈ ಒಂದನ್ನ ನಾ ಹೇಗೆ ಬರ್ಕೊಂತ ಒಂದನ್ನ ಹೇಗೆ ಬರ್ಕೊತಾನಂದ್ರೆ ಮೂರ್ ಮೂರಾಂಶ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಮೂರನ್ನ ಮೂರಲ್ಲೇ ಭಾಗಿಸಿದಾಗ ಉತ್ತರ ಎಷ್ಟು ಬರ್ತಾ ಇದೆ? ಒಂದೇ ಬರ್ತಾ ಇದೆ. ಹಾಗಾಗಿ ಒಂದಂದ್ರು ಅಷ್ಟೇ, ಮೂರು ಮೂರಾಂಶ ಅಂದ್ರು ಅಷ್ಟೇ. ಯಾಕಂದ್ರೆ ಇಲ್ಲಿ ಛೇದ ಇಲ್ಲಿ ಛೇದ ಯಾವ ಸಂಖ್ಯೆ ಇದೆ? ಮೂರಿದೆ. ಹಾಗಾಗಿ ಇಲ್ಲಿಯೂ ಛೇದವನ್ನ ನಾನು ಮೂರನ್ನ ತೆಗೆದುಕೊಂಡಾಗ ನನಗೆ ಲೆಕ್ಕ ಮಾಡಕ್ಕೆ ಏನಾಗ್ತಾ ಇದೆ? ಈಜಿ ಆಗ್ತಾ ಇದೆ. ಅದಕ್ಕಾಗಿ ಇದನ್ನ ಹೀಗೆ ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹತ್ತಿದೆ, ಇಲ್ಲಿ ಹದಿನೈದು ಇದೆ. ಹಾಗಾಗಿ ಐದ ಮೂರ್ಲೆ ಐದ ಎರಡ್ಲೆ ಕ್ಯಾನ್ಸಲ್ ಆಯ್ತು. ಈಗ ನೋಡಿ, ಏಳು ಗುಣಿಸು ಏಳು, ಏಳು ಎರಡ್ಲೆ ಎಷ್ಟಾಯ್ತು? ಏಳು ಎರಡ್ಲೆ ಹದಿನಾಲ್ಕು. ಇಲ್ಲಿ ಕೆಳಗಡೆ ಏನು ಇದೆ? ಮೂರು ಪ್ಲಸ್, ಅರ್ಥ ಆಯ್ತಾ? ಹಾಗಾಗಿ ಇಲ್ಲಿಯೂ ಕೂಡ ಏನ್ ಮಾಡ್ಬೋದ್ರಿ, ನಾ ಈ ಮೂರು ಮೂರನ್ನ ಯಾವ ರೀತಿಯಾಗಿ ಬರ್ಕೊಳ್ತೇನೆ ಅಂದ್ರೆ ಒಂಬತ್ತು ಮೂರಾಂಶ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಒಂಬತ್ತನ್ನ ಮೂರಲ್ಲೇ ಭಾಗಿಸಿದಾಗ ಮೂರೇ ಬರ್ತಾ ಇದೆ ಉತ್ತರ. ಮೂರು ಒಂದ್ಲೆ ಮೂರು ಮೂರ್ಲೆ, ಈ ಮೂರನ್ನ ಒಂಬತ್ತು ಮೂರಾಂಶ ಅಂತ ಬರ್ಕೊಳ್ತಾ ಇದ್ದೀನಿ. ಈಗ ಅಷ್ಟು ಕಡೆ ನಮಗೆ ಮೂರು ಮೂರು ಬಂದಿರೋದ್ರಿಂದ ಲೆಕ್ಕ ಮಾಡಕ್ಕೆ ಏನಾಗ್ತಾ ಇದೆ? ಈಜಿ ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ ಛೇದಗಳು ಸಮ ಇದಾವೆ. ಹಾಗಾದ್ರೆ ಮೂರು ಮತ್ತು ಮೂರು ಲಸ ಮೂರಾಯ್ತು. ಇಲ್ಲಿ ಏನು ಬರ್ತಾ ಇದೆ? ಇಪ್ಪತ್ತು ಪ್ಲಸ್ ಮೂರು. ಹಾಗಾಗಿ ಇಪ್ಪತ್ತಕ್ಕೆ ಮೂರನ್ನ ಕೂಡಿಸಿದಾಗ ಇಪ್ಪತ್ಮೂರು ಆಯ್ತು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಛೇದದಲ್ಲಿ ಮೂರಿದೆ. ಹದಿನಾಲ್ಕಕ್ಕೆ ಒಂಬತ್ತನ್ನ ಕೂಡಿಸಿದಾಗ ಇಪ್ಪತ್ಮೂರು ಬರ್ತಾ ಇದೆ. ಏನಾಯ್ತು? L H S is equal to R H S.
ಎಡಭಾಗ ಸಮ ಬಲಭಾಗ ಅಂತೇಳಿ ನಾವು ಇದನ್ನ ಕಂಡುಹಿಡಿದಿದ್ದೇವೆ, ಹೌದಾ? ಹಾಗಾದ್ರೆ ನಾವು ಕಂಡುಹಿಡಿದಂತ ಎಕ್ಸ್ is equal to ಹತ್ತು ಸರಿಯಾಗಿದೆ ಅಂತೇಳಿ ನಾವು ತಿಳ್ಕೊಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಮುಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ಲೆಕ್ಕವನ್ನು ಬಿಡಿಸಲಿದ್ದೇವೆ. ಆ ಲೆಕ್ಕಗಳನ್ನು ಕೂಡ ನೀವು ನೋಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.